ಓಕೆ.
ರಿಯೋ ಪ್ರೊಡಕ್ಷನ್ ಅರ್ಪಿಸುವ ಮುದುಡಿದ ಎಲೆಗಳು ಚಿತ್ರದ ಬಹುತೇಕ ಶೇಕಡ 80 ರಷ್ಟು ಚಿತ್ರೀಕರಣ ಕಾರ್ಯ ಕೂಡ ಇವತ್ತು ಪೂರ್ಣಗೊಂಡಿದೆ ಅಂತ ಹೇಳ್ಬೋದು. ಇನ್ನೇನು ತೆರೆಗೆ ಬರಲಿಕ್ಕೆ ಸಿದ್ಧವಾಗ್ತದೆ. ಜೊತೆಗೆ ಇವತ್ತು ಬೆಂಗಳೂರಿನ ಪಶುಸಂಗೋಪನಾ ಕ್ಯಾಂಪಸ್ನಲ್ಲಿ ಕೂಡ ಇವತ್ತು ಚಿತ್ರೀಕರಣ ಕೂಡ ಭರದಿಂದ ಕೂಡ ಸಾಗಿದೆ. ವಿಶೇಷವಾಗಿ ಇವತ್ತು ಎಂ ಶಂಕರ್ ಹಾಗೇನೆ ರಜನಿ ಶಂಕರ್ ಅವರ ನಿರ್ಮಾಣದ ಒಂದು ಮುದುಡಿದ ಎಲೆಗಳ ಚಲನಚಿತ್ರ ಒಳ್ಳೆಯ ಒಂದು ಬಜೆಟ್ಟಿನ ಚಲನಚಿತ್ರ ಅಂತಲೇ ಹೇಳ್ಬೋದಾಗಿದೆ. ವಿಶೇಷವಾಗಿ ಕರ್ನಾಟಕ ಸೇರಿದಂತೆ ಅನೇಕ ಕಡೆ ಇದ ಲೊಕೇಶನ್ಗಳಲ್ಲೂ ಕೂಡ ಇದರ ಚಲನಚಿತ್ರ ಈಗಾಗಲೇ ಚಿತ್ರೀಕರಣದ ಎಲ್ಲ ಕೂಡ ಪೂರ್ಣಗೊಂಡಿದೆ. ಈಗ ಶೇಕಡ 20 ರಷ್ಟು ಕೂಡ ಇನ್ನು ಉಳ್ಕೊಂಡಿದೆ. ಜೊತೆಗೆ ಕಜಕಿಸ್ತಾನ ಸೇರಿದಂತೆ ಬೇರೆ ದೇಶಗಳಲ್ಲಿ ಕೂಡ ಇದರ ಒಂದು ಚಿತ್ರೀಕರಣ ಕಾರ್ಯ ಕೂಡ ನಡೀತಾ ಇಲ್ಲ ಅಂತಕ್ಕಂಥ ಮಾತನ್ನ ಶಂಕರ್ ಅವರು ಇದುವರೆಗೂ ತಿಳಿಸಿದ್ದಾರೆ. ಒಟ್ಟಾರೆಗೆ ಚೊಚ್ಚಲ ನಿರ್ಮಾಣದ ರಿಯೋ ಪ್ರೊಡಕ್ಷನ್ ನಿರ್ಮಾಣದ ಒಂದು ಚೊಚ್ಚಲ ಚಲನಚಿತ್ರ ಮುದುಡಿದ ಎಲೆಗಳು ಕೂಡ ಚೆನ್ನಾಗಿ ಮೂಡಿ ಬರ್ತಿದೆ ಅಂತಕ್ಕಂಥದ್ದನ್ನು ಕೂಡ ನಾವು ಚಿತ್ರೀಕರಣದಲ್ಲಿ ನಾವು ತಿಳ್ಕೊಂಡಿದ್ದೀವಿ. ಜೊತೆಗೆ ನಮ್ಮ ಜೊತೆಗೆ ಈಗಲೇ ಎಂ ಶಂಕರ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಅದರ ನಿರ್ದೇಶಕರು ಮತ್ತೆ ನಿರ್ಮಾಪಕರು ಕೂಡ. ಇವರು ಸಾಕಷ್ಟು ವಿಷಯಗಳನ್ನು ಕೂಡ ನಮ್ಗೆ ಈಗಾಗಲೇ ಚಲನಚಿತ್ರ ಚಿತ್ರೀಕರಣದ ವಿವರಣೆ ಕೂಡ ನಮ್ಮ ಜೊತೆಗೆ ಈಗಾಗಲೇ ನೀಡಿದ್ದಾರೆ. ಬನ್ನಿ, ಮುದುಡಿದ ಎಲೆಗಳ ಚಿತ್ರೀಕರಣದ ಯಾವ ರೀತಿ ನಡೀತಿದೆ ಅಂತಕ್ಕಂಥ ಬಗ್ಗೆ ನಮ್ಮ ಮಾಹಿತಿ ನೀಡಲಿಕ್ಕೆ ಸ್ವತಃ ಎಂ ಶಂಕರ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡೋಣ.
ಎಲ್ಲರಿಗೂ ನಮಸ್ಕಾರ. ಎಸ್ಪೆಷಲಿ ಮಾಧ್ಯಮದವರಿಗೆ ನನ್ಗೆ ರಿಕ್ವೆಸ್ಟ್ ಕೇಳ್ತಾ ಇದ್ದೀನಿ. ತುಂಬ ಸಂತೋಷ ನೀವು ಬಂದಿರೋದು ಇವತ್ತಿಗೆ.
ಇದು ನನ್ನ ಮೊದಲನೇ ಸಿನಿಮಾ ಮುದುಡಿದ ಎಲೆಗಳು. ನಿರ್ದೇಶಕನಾಗಿ, ಒಂದು ನಿರ್ಮಾಪಕನಾಗಿ ಬಂದಿರುವಂಥ ಮೊದಲನೇ ಸಿನಿಮಾದ ಮುದುಡಿದ ಎಲೆಗಳು. ಈ ಮುದುಡಿದ ಎಲೆಗಳು ಒಂದು ಸ್ಟೋರಿನ ಮುಂದೆ ನಾನು ತಂದಿಡ್ತಾ ಇದ್ದೀನಿ. ಆದಷ್ಟು ಬೇಗ 80% ನಾವು ಶೂಟಿಂಗ್ ಕಂಪ್ಲೀಟ್ ಮಾಡಿದ್ದೀವಿ, ಸಿನಿಮಾನ ಕಂಪ್ಲೀಟ್ ಮಾಡಿದ್ದೀವಿ ನಾವು. ಇವಾಗ ಸಾಂಗ್ಸ್ ಶೂಟ್ ನಡೀತಾ ಇದೆ. ಆದಷ್ಟು ಬೇಗ ಶೂಟಿಂಗಲ್ಲಿ ನಿಮ್ಮಲ್ಲೂ ನಾನು ಜಾಯಿನ್ ಮಾಡಿಸ್ತೀನಿ. ಆದಷ್ಟು ಬೇಗ ನಿಮ್ಮ ಜೊತೆಗೆ ಸೇರ್ತೀನಿ ನಾನು. ಮತ್ತೆ ಈ ಸಿನಿಮಾದಲ್ಲಿ ಬಂದಿರುವಂಥ ಪ್ರತಿಯೊಂದು ಪಾತ್ರನೂ ಬಹಳ ಇಂಪಾರ್ಟೆಂಟ್ ಆಗಿದೆ. ಯಾಕೆಂದ್ರೆ ಈ ಸ್ಟೋರಿ ಮತ್ತೆ ಸಂಭಾಷಣೆ ಮತ್ತೆ ಎಲ್ಲ ಮಾಡಿ, ಡೈಲಾಗ್ಸ್ ಎಲ್ಲ ಮಾಡಿ ಕಂದಿರುವಂಥ ನಾನೇ ಖುದ್ದಾಗಿ ಬರೆದು ಸುಮಾರು ಒಂದು 2 ವರ್ಷ ನಾನು ಇದನ್ನೇ ನಾನು ವರ್ಕ್ ಮಾಡಿ, ಸೊ ಅನಂತರ ನಾನು ಈ ಸಿನಿಮಾನ ನಾನು ಒಂದು ತೆರೆ ಮೇಲೆ ತರಬೇಕಂತ ಒಂದು ಆಸೆ ಇಟ್ಟು. ಸೊ ಇವತ್ತಿನ ನನ್ನ ಡ್ರೀಮ್ ಪ್ರಾಜೆಕ್ಟ್ ಅಂತ ಹೇಳಿದ್ರೆ ಮುದುಡಿದ ಎಲೆಗಳು. ಖಂಡಿತ ನಾನು ಒಬ್ಬ ನಿರ್ದೇಶಕನಾಗಿ, ಒಬ್ಬ ನಿರ್ಮಾಪಕನಾಗಿ ಬಂಡವಾಳ ಹಾಕ್ಬೇಕಾದ್ರೆ ಸಿನಿಮಾಗೆ ಸ್ವಲ್ಪ ಕಷ್ಟನೇ ಇದೆ, ಹೇಳಕ್ಕಂತಲ್ಲ. ಸೊ ಈ ಸಿನಿಮಾಗೆ ನಾನು ಬಹಳ ತುಂಬಾ ಶ್ರಮ ಪಟ್ಟಿದ್ದೆ ನಾನು. ಅದಕ್ಕೆ ಇನ್ವೆಸ್ಟ್ ಮಾಡಿ, ಮತ್ತೆ ಒಬ್ಬ ನಿರ್ದೇಶಕನಾಗಿ, ಮತ್ತೆ ಇನ್ನೊಂದು ಜವಾಬ್ದಾರಿ ಕೂಡ ನನ್ನ ತಲೆ ಮೇಲೆ ಬಿದ್ದಿರೋ, ಹೆಗಲ ಮೇಲೆ ಬಿದ್ದಿರೋ ನಿರ್ಮಾಪಕನಾಗಿ ಸಿನಿಮಾಗೆ ಬಂಡವಾಳ ಹಾಕಿ, ಮತ್ತೆ ಒಂದು ಒಳ್ಳೆ ಪ್ರಾಜೆಕ್ಟ್ ತಂದು, ಒಂದು ಒಳ್ಳೆ ಕತೆ ಮಾಡಿ ನಿಮ್ಮ ತೆರೆ ಮೇಲೆ ತರಬೇಕಂತ ಒಂದು ಆಸೆ ಪಟ್ಟು ನಾನು ಬಂದಿರುವಂಥ ಸಿನಿಮಾ ಇದು. ಸುಮಾರು ನಾವು ಶಾರ್ಟ್ ತಗೊಂಡಿದ್ದೆ ಬೆಂಗಳೂರು ಸುತ್ತಮುತ್ತ ಜಾಗದಲ್ಲಿ ತೆಗೆದಿದ್ದು ಶಾರ್ಟ್, ಮತ್ತೆ ಜಮ್ಮು ಕಾಶ್ಮೀರಲ್ಲಿ ಕೂಡ ನಾವು ಸಾಂಗ್ಸ್ ಒಂದು ಸುಮಾರು ಒಂದು ವಾರ ಜಮ್ಮು ಕಾಶ್ಮೀರಲ್ಲಿ ಸಾಂಗ್ ರೆಕಾರ್ಡಿಂಗ್ ಮಾಡಿದೆ ನಾವು. ಚಿಕ್ಕಬಳ್ಳಾಪುರ ಮತ್ತೆ ಗೌರಿಬಿದನೂರು ಈ ಕಡೆ ಎಲ್ಲ ಬಹಳ ಜಾಗದಲ್ಲಿ ತಗೊಂಡಿದ್ದು. ಕನಕಪುರ ರೋಡಲ್ಲಿ ತೆಗೆದಿದ್ವಿ. ಸುಮಾರು ನಮ್ಮ ಕರ್ನಾಟಕ ಎಲ್ಲೆಲ್ಲಿ ನಮ್ಮ ಪ್ಲೇಸಸ್ ಇದೆ, ನಮ್ಗೆ ಕತೆಗೆ ಯಾವ ರಿಕ್ವೈರ್ಮೆಂಟ್ ಇದೆ ಆ ಬೇಸಲ್ಲಿ ನಾನು ಸಿನಿಮಾ ಒಂದು ರೆಕಾರ್ಡ್ ಮಾಡಿದ್ದೀನಿ. ಸೊ ಇದರಲ್ಲಿ ಬಹಳ ಮುಖ್ಯವಾಗಿ ಪಾತ್ರವಾಗಿರುವಂತ ನಮ್ಮ ರಂಜಿತ್ ಕುಮಾರ್ ಒಬ್ಬ ಲೀಡ್ ಆಗಿ ತಗೊಂಡು ಹೊಸ ಮುಖನ ಪರಿಚಯ ಮಾಡಿದ್ದೆ ನಾನು. ಮತ್ತೆ ಹೀರೋನಾಗಿ ಪಾವನ ಗೌಡ ಇದ್ದಾರೆ. ಅದ ನಂತರ ನಮ್ಮ ಪಂಕಜ್ ನಾರಾಯಣ್ ಇದ್ದಾರೆ, ಮತ್ತೆ ಸೂರ್ಯ, ದರ್ಶನ್ ಸೂರ್ಯ ಇದ್ದಾರೆ. ಹಾಗಾಗಿ ಮತ್ತೆ ನೆಕ್ಸ್ಟ್ ಕಲಾವಿದರು ಅಂತ ಹೇಳಕ್ ಹೋದ್ರೆ ದೊಡ್ಡ ಕಲಾವಿದರನ್ನ ಬಳಗ ಇದೆ. ಶೋಭರಾಜ್ ಸರ್ ಇದ್ದಾರೆ, ಭವ್ಯ ಮೇಡಮ್ ಇದ್ದಾರೆ, ಜೋಸಮನ್ ಇದ್ದಾರೆ, ಹರ್ಷಿಕಾ ಪೂಣಚ್ಚ ಇದ್ದಾರೆ. ಸೊ ತುಂಬಾ ಮತ್ತೆ ಶಂಕರ್ ಅಶ್ವಥ್ ಅವರು ಕೂಡ ಇದ್ದಾರೆ. ಬಹಳ ಚೆನ್ನಾಗಿ ಮೂಡಿ ಬರ್ತಾ ಇದೆ ಸಿನಿಮಾ ಇದು. ಸೊ ತುಂಬಾ ಚೆನ್ನಾಗಿ ನಡೀತಾ ಇದೆ ಸಿನಿಮಾ. ಹೇಳಕ್ ಹೋದ್ರೆ ನೀವು ಒಂದು ಸ್ಟೋರಿ ಯಾವ ತರ ಆಗುತ್ತಂದ್ರೆ, ಒಂದು ಜೀವನದಲ್ಲಿ ಯಾವ ರೀತಿ ಕಷ್ಟ ಪಡ್ತಾರೋ, ಸೊ ಅದು ಕೆಲವೊಂದು ಸನ್ನಿವೇಶಗಳನ್ನ ಅವರು ಪ್ರಾಬ್ಲಮ್ನ ಸಾಲ್ವ್ ಮಾಡ್ಬೇಕಾಗುತ್ತೆ. ಒಬ್ಬ ಆಟೋ ಡ್ರೈವರ್ ಆಗಿ, ಒಬ್ಬ ಸ್ಟೂಡೆಂಟ್ ಆಗಿ ಯಾವ ರೀತಿ ತನ್ನ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಾನೆ ವಿತಿನ್ 24 ಅವರ್ಸ್ ಅಲ್ಲಿ ಬರುವಂತ ಒಂದು ಸಿನಿಮಾ ಇದು. ಈ ಸಿನಿಮಾದಲ್ಲಿ ನಾವು ಆದಷ್ಟು ನಾವು ಪಾತ್ರನ ನಾವು ಒಂದೊಂದು ಅಲೋಕೇಟ್ ಮಾಡಿ ಒಂದೊಂದು ಪಾತ್ರ ನಿಭಾಯಿಸಿದ್ದೆ ನಾನು. ಇದಕ್ಕೆ ಸಂಗೀತ ಬಂದು ನಮ್ಮ ವಿಕಾಸ್ ವಸಿಷ್ಠ ಕೊಡ್ತಾ ಇದ್ದಾರೆ. ಮತ್ತೆ ಲಿರಿಕ್ಸ್ ಬಂದು ಯೋಗೇಶ್ ಅಂತ ಅವರನ್ನು ಹೊಸದಾಗಿ ನಮ್ಮ ಮುಖ ಪರಿಚಯ ಮಾಡಿದ್ದೀನಿ. ಬಹಳ ಚೆನ್ನಾಗಿ ಅದ್ಭುತವಾಗಿ ಲಿರಿಕ್ಸ್ ಮಾಡಿದ್ದಾರೆ. ಮತ್ತೆ ಅದಾದ ನಂತರ ನಮ್ಮ ಡ್ಯಾನ್ಸ್ ಮಾಸ್ಟರ್ ಆಗಿರುವಂಥ ಬಜರಂಗಿ ಮೋಹನ್ ಅವರು ಕೂಡ ಡ್ಯಾನ್ಸ್ ಮಾಸ್ಟರ್ ಆಗಿ ಕೊರಿಯೋಗ್ರಫಿ ಮಾಡಿದ್ದಾರೆ ಸಿನಿಮಾಗೆ. ಮತ್ತೆ DKD Rudra master ಕೂಡ ನಮ್ಮ ಕೈಯಲ್ಲಿ ಕೈ ಜೋಡಿಸಿದ್ದಾರೆ. ತುಂಬ ನನಗೆ ಒಂದು ಹೆಮ್ಮೆ ಆಗುತ್ತೆ, ಒಂದು ಸಂತೋಷ ಆಗುತ್ತೆ. ಸೊ ಒಂದು ಸಿನಿಮಾ ತರಬೇಕಂದ್ರೆ ಸ್ವಲ್ಪ ನಾನು ಕಷ್ಟಪಡಬೇಕಾಗುತ್ತೆ. ಬ್ಯಾಕ್ ಎಂಡಲ್ಲಿ ಕಷ್ಟಪಟ್ಕೊಂಡು ಒಂದು ನನ್ನ ಪ್ರಯತ್ನದಿಂದ ಮಾಡಿದ್ರು. ಅದಾಗಿ ನನ್ನ ಸಹ ನಿರ್ಮಾಪಕಿ ಆಗಿರುವಂಥ ನನ್ನ ಪತ್ನಿ ಆಗಿರುವಂಥ ರಂಜಿನಿ ಕೂಡ ನನಗೆ ಸಾಥ್ ಕೊಟ್ಟಿದ್ದಾರೆ, ನಮ್ಮ ವೈಫ್ ಕೂಡ. ಸೊ ಅವರು ಕೂಡ ಇದು ಬಂಡವಾಳ ಹೂಡಿಸಿದ್ದಾರೆ, ನಾನು ಬಂಡವಾಳ ಹಾಕಿದ್ದೀನಿ ಸಿನಿಮಾಗೆ. ಖಂಡಿತ ನನ್ನ ಬಡ್ಜೆಟ್ ನಾನು ಏನು ಎಷ್ಟಿದೋ ಅಷ್ಟು ಬಡ್ಜೆಟ್ ಜಾಸ್ತಿ ಆಗಿದೆ. ಸೊ ಆ ಲೆವೆಲಲ್ಲಿಗೆ ಒಂದು ಒಂದು ಒಳ್ಳೆ ಕಂಟೆಂಟ್ ಇದ್ರೆ ನೀವು ಬಂದು ನೋಡ್ತೀರಾ. ಆ ಕಂಟೆಂಟ್ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಒಂದು ಸಿನಿಮಾ ಸಕ್ಸಸ್ಫುಲ್ ಕಾರಣ ಅಂದ್ರೆ ಕಂಟೆಂಟ್ ಮುಖ್ಯ. ದಯವಿಟ್ಟು ಥಿಯೇಟ್ರಿಗೆ ಬನ್ನಿ, ನೋಡಿ, ನಮ್ಮನ್ನ ಒಂದು ಲೆವೆಲ್ಗೆ ಮುಂದೆ ತಗೊಂಡೋಗಿ, ಅಷ್ಟೇ ನಿಮ್ಮ ರಿಕ್ವೆಸ್ಟ್ ಮಾಡ್ತಾ ಇರೋದು. ಯಾಕೆಂದ್ರೆ ಮನೇಲಿ ಕೂತ್ಕೊಂಡು ನೋಡೋ ಸಿನಿಮಾ ಇಲ್ಲ ಇದು. ಥಿಯೇಟ್ರಿಗೆ ಬನ್ನಿ, ಒಂದು 10 ಜನ ಊಟ ಹಾಕ್ತಾ ಇದೀವಿ. ಅದು ಕೂಡ ಒಂದು ನಮ್ಮ ಟೆಕ್ನಿಷಿಯನ್ ಟೀಮಿಂದ ಹಿಡಿದು ಪ್ರತಿಯೊಬ್ಬರು ಲೈಟ್ಸ್ ಬಾಟ್ ಎಲ್ಲರಿಂದ ಎಲ್ಲ ಪ್ರತಿಯೊಬ್ಬರು ಕಷ್ಟಪಡ್ತಾ ಇದ್ದಾರೆ. ಅವ್ರಿಗೂ ಒಂದು ಊಟ ಸಿಗಲಿ, ಅಷ್ಟೇ ನಿಮ್ಗೆ ರಿಕ್ವೆಸ್ಟ್ ಮಾಡ್ತಾ ಇರೋದು. ಯಾಕಂದ್ರೆ ಎಲ್ಲ ರಿಕ್ವೆಸ್ಟ್ ಇದ್ರೆ ನಮಗೂ ನಿಮ್ಮ ಮೀಡಿಯಾದವ್ರಿಗೂ ನಮಗೂ ಒಂದು ಸಹಾಯ ಇರುತ್ತೆ ಅಂತ ಆದಷ್ಟು ಬೇಗ ತೆರೆ ಮೇಲೆ ಬರುವಂತ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ತುಂಬಾ thanks, ಎಲ್ಲ ಧನ್ಯವಾದಗಳು.
ರಿಲೀಸ್ ಯಾವಾಗ ಆಗ್ತದೆ ಥಿಯೇಟರ್?
ಥಿಯೇಟ್ರಿಗೆ ಇನ್ನು ನಾನು ಇವಾಗ ಆದಷ್ಟು 80% ಇದೆ, ಮತ್ತೆ ಇನ್ನು ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಎಲ್ಲ ಇದೆ. ಸೊ ಆ ಪೋಸ್ಟ್ ಪ್ರೊಡಕ್ಷನ್ ವರ್ಕಲ್ಲಿ ನಮ್ಮ ತುಂಬ ಕೆಲಸಗಳಿದೆ. ಸೊ ಆ ಕೆಲಸ ಮುಗಿಸ್ಕೊಂಡು ಅನಂತರ ನಾನು ಪ್ಲ್ಯಾನ್ ಮಾಡೋದು. ಸೊ ಅನ್ನೋದು ಪ್ಲ್ಯಾನ್ ಮಾಡಿ ನೆಕ್ಸ್ಟ್ ಯಾವಾಗ ರಿಲೀಸ್ ಮಾಡ್ಬೋದು, ಏನು ಅಂತ ಯಾವ ರೀತಿ ಮಾಡಿದ್ರೆ ನಮ್ಮ ತೀರ್ಮಾನ ಮಾಡಿಕೊಂಡು ಅದನ್ನ ನೋಡಿಕೊಂಡು ನಾನು ರಿಲೀಸ್ ಮಾಡ್ತೀನಿ.
ನೆಕ್ಸ್ಟ್ ಎಲ್ಲೆಲ್ಲಿ ಶೂಟಿಂಗ್?
ನೆಕ್ಸ್ಟ್ ಈಗ ನನ್ನ ಸಾಂಗ್ಸ್ ರೆಕಾರ್ಡಿಂಗ್ ಬಂದು ಕಜಕಿಸ್ತಾನದಲ್ಲಿ ಒಂದು ಸಾಂಗ್ ರೆಕಾರ್ಡಿಂಗ್ ಆಗುತ್ತೆ. ಸೊ ಅದು ಫಾರಿನ್ ಕಂಟ್ರಿಲಿ. ಸೊ ಅದು ಕೂಡ ನಾನು ತಗೊಂತಾ ಇದ್ದೀನಿ ಶಾರ್ಟ್ ಈಗ. ಸೊ ಅದು ಮುಗೀತಂದ್ರೆ ಆಲ್ಮೋಸ್ಟ್ ನನ್ನ ಸಿನಿಮಾ ಮುಗೀತು. ಒಂದು 80% ಮುಗೀತು, 90% ಮುಗೀತು. ಆದಷ್ಟು ಬೇಗ ನಿಮ್ಮ ತೆರೆ ಮೇಲೆ ತರ್ತಾ ಇದ್ದೀನಿ ನನ್ನ ಸಿನಿಮಾ ನಾನು. ಸೊ ತುಂಬಾ thanks.
Total ಎಷ್ಟು ಬಜೆಟ್?
ಬಡ್ಜೆಟ್ ನಾನು ಎಷ್ಟು ಬಡ್ಜೆಟ್, ಒಂದು 2 ಕೋಟಿ ಬಡ್ಜೆಟ್ ಹಾಕಿದೆ ನಾನು. ಅದಕ್ಕಿಂತ ಜಾಸ್ತಿ ಬಂಡವಾಳನೇ ಆಗ್ತಾ ಇದೆ. ಸುಮಾರು ನಾನು ಏನು ಗೆಸ್ ಮಾಡಿದ್ದೀನೋ ಅದಕ್ಕಿಂತ ಸ್ವಲ್ಪ ಜಾಸ್ತಿ. ಯಾಕಂದ್ರೆ ಒಂದೊಂದು ಸೀನ್ ನನಗೆ ಚೆನ್ನಾಗಿ ಬರ್ಬೇಕಂದ್ರೆ ಖಂಡಿತ ಅದು ಬಂಡವಾಳ ಹೂರ್ಲೇಬೇಕಾಗುತ್ತೆ. ನನಗೆ ಚೆನ್ನಾಗಿ ಬರಬೇಕು, ಆ ಸೀನ್ ಚೆನ್ನಾಗಿ ಬರ್ಬೇಕಂದ್ರೆ, ಯಾಕಂದ್ರೆ ಕತೆ ಬರ್ದಿರೋ ನಾನು, ಅದು ಬರ್ದಿರೋ ಕಾರಣ ನನಗೆ ಗೊತ್ತಾಗುತ್ತೆ ನಾನು ಬಂಡವಾಳ ಇದು ಈ ಥರ ಬರ್ಬೇಕಂದ್ರೆ ಖಂಡಿತ ಬಂದೇ ಬರ್ಬೇಕಂದ್ರೆ ಅದಕ್ಕೆ ನಾನು ಖರ್ಚು ಮಾಡಲೇಬೇಕಾಗುತ್ತೆ. ಸೊ ಖಂಡಿತ ನಾನು ಸೋಲು ಗೆಲುವು ನನ್ನ ಲೈಫಲ್ಲಿ ಇದ್ದೇ ಇರುತ್ತೆ. ಯಾವಾಗಲೂ ನಾನು ಪ್ರಾಫಿಟ್ ಅಂತ ಸಿಗ್ಬೇಕಂತ ನಾನು ಯೋಚನೆ ಮಾಡಿಲ್ಲ. ಸಿನಿಮಾ ಸಕ್ಸಸ್ಫುಲ್ ಆಗಬೇಕು, ಜನಗಳಿಗೆ ರೀಚ್ ಆಗಬೇಕು ಅಷ್ಟೇ. ನಾನು ಬಂಡವಾಳ ಹೂರ್ತಾ ಇದ್ದೀನಿ, ಲಾಸ್ ಮಾಡ್ಕೊತೀನಿ, ಮನೆ ಮಾಡ್ಕೊತೀನಿ ಅಂತಲ್ಲ. ಜನಗಳಿಗೆ ಒಂದು ಒಳ್ಳೆ ಕಂಟೆಂಟ್ ಕೊಡ್ಬೇಕಂತ ನಾನು ಆಸೆ ಪಡ್ತಿರೋ ಒಂದು ಸಿನಿಮಾ ಇದೆ.
ಎಲ್ಲೆಲ್ಲಿ ಯಾವ್ಯಾವ
ಕರ್ನಾಟಕದಲ್ಲಿ ಅಂತ ಹೇಳಕ್ ಹೋದ್ರೆ ಕನಕಪುರದಲ್ಲಿ ಶೂಟಿಂಗ್ ತೆಗೆದಿದ್ದೀವಿ. ಮತ್ತೆ ಸುತ್ತಮುತ್ತ ಎಲ್ಲ ಮತ್ತೆ ಹೇಳಕ್ ಹೋದ್ರೆ ಮಾಚೋಳಿ, ಮತ್ತೆ ಈ ಕಡೆ ಕರ್ನಾಟಕ ನಮ್ಮ ಬೆಂಗಳೂರು ಸುತ್ತಮುತ್ತ ತೆಗೆದಿದ್ದೀವಿ ಶಾರ್ಟು. ಅದಾಗಿ ಗೌರಿಬಿದನೂರು ಮತ್ತೆ ಚಿಕ್ಕಬಳ್ಳಾಪುರದಲ್ಲಿ ಶೂಟ್ ಮಾಡಿದ್ದೀನಿ ನಾನು. ಆದಷ್ಟು ಕರ್ನಾಟಕದಲ್ಲೇ ನಾನು ಕವರ್ ಮಾಡಿದ್ದೀನಿ, ಬೆಂಗಳೂರಲ್ಲಿ ಕವರ್ ಮಾಡಿದ್ದೀನಿ. ನೆಕ್ಸ್ಟ್ ಶಾರ್ಟ್ ಬಂದು ಅದೇ ಹೇಳಿದಲ್ಲ, ಕಾಶ್ಮೀರಲ್ಲಿ ತೆಗೆದು ಮತ್ತೆ ಕಜಕಿಸ್ತಾನದಲ್ಲಿ ಪ್ಲಾನ್ ಮಾಡಿದ್ದೆ ನಾವು.
ಸ್ವಲ್ಪ ಹಿಂದೆ ಬನ್ನಿ. ಸಾಕು.
ಯಾರು ಒಂದು ನಿಮಿಷ ಕಳಿಸ್ತೀನಿ.
ಮೇಲ್ಗಡೆ ಒಂದು ಅವತ್ತು ಇದ್ದಿದ್ದು ಇಲ್ಲ, ನೀನು ಕಳ್ದಾಕ್ನಲ್ಲ.
ಸರ್ ಇವತ್ತು
ಹಾ, ಸ್ಟಾರ್ಟ್. ಸರ್, ಇದು
Yes sir.
ಹೇಳಿ ಸರ್, ಇದು
ಸರ್ ಇವತ್ತು ತಾವು ಡ್ಯಾನ್ಸ್ ಮಾಸ್ಟರ್ ಕೂಡ ಇವತ್ತು ಚಿತ್ರಕ್ಕೆ ನೃತ್ಯ ನಿರ್ದೇಶನ ಕೂಡ ಮಾಡ್ತಾ ಇದ್ದಾರೆ, ಹೇಗೆ?
Yes sir. ಸರ್, ತುಂಬಾನೇ ಖುಷಿ ಆಗುತ್ತೆ ಸರ್. ಯಾಕಂದ್ರೆ ಶಂಕರ್ ಸರ್ ನಾನು ಒಂದು ಸಾಂಗ್ ಕೇಳಿಸಿದ್ರು, ತುಂಬಾ ಚೆನ್ನಾಗಿದೆ ಅಂತ ಒಂದು ಖುಷಿ ಆಯ್ತು. ಮ್ಯೂಸಿಕ್ ತುಂಬಾನೇ ಕ್ಯಾಚ್ ಇತ್ತು. ಮತ್ತೆ ಶಂಕರ್ ಸರ್ ಮತ್ತೆ ರಂಜಿನಿ ಮೇಡಮ್ಗೂ ಒಂದು ಒಳ್ಳೆ ಬಾಂಡಿಂಗ್, ಲೈಕ್ ನಾವೇನ್ ಕೇಳಿದ್ರು ಇಲ್ಲ ಅಂದಿರಾ, ಹೊಸಬ್ರು ಅನ್ನೋದು ಇಲ್ದಿರ ಏನೇ ಕೇಳಿದ್ರು ಅದಕ್ಕೊಂದು ಪ್ಯಾಷನ್ ಇದೆ ಸರ್. ನಾವೇನ್ ಕೇಳಿದ್ರು ಸರ್, ಇದು ಹೊಸ ಸಿನಿಮಾ, ಹೊಸಬ್ರು ಬಂದು ಯಾರು ಗಜ್ಕಿಸ್ತಾನ್ಗೆ ಹೋಗ್ತಾರೆ, ಜಮ್ಮು ಕಾಶ್ಮೀರ ಮಾಡ್ತಾರೆ, ಈ ತರದೆಲ್ಲ ಅವ್ರಿಗೆ ಒಂದಿರೋ ಪ್ಯಾಷನ್ ಸರ್. ನಾವೇನೇ ಕೇಳಿದ್ರು ಇಲ್ಲ ಅಂದಿರ ಒಂದು ತುಂಬ ಹೃದಯದಿಂದ ಆರ್ಟಿಸ್ಟ್ ಆಗ್ಲಿ ಸಪೋರ್ಟು, ಮತ್ತೆ ನಮ್ಮ ಪ್ರೊಡ್ಯೂಸರ್ ಸರ್ದು ಸಪೋರ್ಟು ಎಲ್ಲ ತುಂಬಾ ಚೆನ್ನಾಗಿದೆ. ಸಾಂಗ್ ತುಂಬಾ ಚೆನ್ನಾಗಿ ಬರ್ತಿದೆ. ಆಲ್ರೆಡಿ ಒಂದು ಜಮ್ಮು ಕಾಶ್ಮೀರಲ್ಲಿ ಮಾಡ್ಕೊಂಡ್ ಬಂದಿದ್ದಾರೆ, ಇನ್ನೊಂದು ಗಜ್ಕಿಸ್ತಾನ್ಗೆ ಹೋಗ್ತಿದೀವಿ. ಈ ಸಾಂಗು ತುಂಬಾ ಚೆನ್ನಾಗಿದೆ. ಮತ್ತೆ ತೆಲುಗುವಿಂದ ಅಪ್ಸರಾ ಅವರು ಬಂದಿದ್ರು ಮೊನ್ನೆ ಕೂಡ, ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಈ ಸಾಂಗು.
ನೀವು ಬಹಳ ಎಕ್ಸ್ಪೀರಿಯನ್ಸ್ ಇರೋರು, ಇದು ಎಷ್ಟನೇ ಸಿನಿಮಾ ಇದು ನಿಮ್ದು?
ಸರ್, ಇದು ನಾನು ಅಸಿಸ್ಟೆಂಟ್ ವರ್ಕ್ ಮಾಡಿ ಒಂದು 3300 200 ಇರ್ತದೆ ನಾನು ಅಸಿಸ್ಟೆಂಟ್ ವರ್ಕ್ ಮಾಡಿ ಇರೋದು. ನಾನು ಇಂಡಿಪೆಂಡೆಂಟ್ ಆಗಿ ಒಂದು 220 230 ಮಾಡಿರ್ಬಹುದು ಸರ್. ನನಗೆ ಲೆಕ್ಕ ಅದು ಇಲ್ಲ. ನಾನು ಅವಾಗಿಂದ ಮಾಡಿ ಒಂದು 26 ವರ್ಷದಿಂದ ಇದ್ದೀನಿ ಸರ್, 24 ವರ್ಷದಿಂದ ಸಿನಿಮಾದಲ್ಲಿ ಇದ್ದೀನಿ. ಒಂದು ಮಂದಿರದೆಲ್ಲ ಮಾಡ್ತೀನಿ ಸರ್.
ಹೇಗೆ ಅನಿಸ್ತಾ ಇದೆ ಈ ಸಿನಿಮಾ ಇದ್ರ ಬಗ್ಗೆ?
ಈ ಸಿನಿಮಾದಲ್ಲಿ ತಾವು ಮಾಡ್ತಾರೆ?
ಸರ್, ಖಂಡಿತ ನಾನು ಅವತ್ತು ಏನಿದ್ದೆ ಇವತ್ತಿಗೂ ಹಾಗೆ ಇದ್ದೀನಿ ಸರ್. ಅಂದ್ರೆ ಎಲ್ಲಾನು ಅಷ್ಟೇ KGF level ತರನೇ ಥಿಂಕ್ ಮಾಡ್ತೀವಿ. ಪ್ರತಿಯೊಬ್ಬರದ್ದು ಅವ್ರದೇ ಆದೊಂದು. ಇವಾಗ ಸರ್ಗೆ ಇದು KGF cinema, ಯಾಕೆಂದ್ರೆ ಅವ್ರು ಬಂದವ್ರಿಗೆ ನಾವು ಮಾಡ್ಕೊಂಬಂದಿವಿ ಚಿಕ್ಕದಿಂದ ದೊಡ್ಡದು ಎಲ್ಲಾನು ಭೇದ ಭಾವ ಇಲ್ದಿರ ಯಾವುದೇ ಕೊಟ್ಟರು ಕೆಲಸನ ಅವ್ರಿಗೆ ಶ್ರದ್ಧೆಯಿಂದ ನಾನು ಮಾಡ್ಕೊಟ್ಟಿದ್ದೀನಿ ಸರ್. ಅದು ಅವ್ರು ಹೇಳ್ಬೇಕು. ಖಂಡಿತವಾಗ್ಲೂ ಒಂದು the best ಅಂತೂ ಆಗುತ್ತೆ ಸರ್. ಅವರು ನೋಡಿದ್ದಾರೆ, ಖುಷಿ ಪಟ್ಟಿದ್ದಾರೆ. ನೀವೆಲ್ಲ ನೋಡಿ ನಾವು ಆರಿಸ್ಬೇಕು ಅಷ್ಟೇ ಸರ್.
ಪ್ರೇಕ್ಷಕರಿಗೆ ಏನ್ ಹೇಳಕ್ಕೆ ಬಯಸ್ತೀರಾ ಕನ್ನಡಿಗರಿಗೆ?
ಸರ್, ಪ್ರೇಕ್ಷಕರು ಅದೇ ರೀತಿ ಯಾವ್ದು ಹೊಸದು ಯಾವ್ದು ಹಳೇದು ಅನ್ನೋದಕ್ಕಿಲ್ಲ ಸರ್. ತುಂಬಾ ಒಳ್ಳೆ ಕಂಟೆಂಟ್ ಇತ್ತ, ಖಂಡಿತವಾಗ್ಲೂ ನೋಡಿ ನಮ್ಮನ್ನೆಲ್ಲ ಇಷ್ಟಪಡ್ತಾರೆ. ನಾವು ಮಾಡಿರೋ ಸಾಂಗ್ಸ್ಗಳನ್ನೆಲ್ಲ ತುಂಬಾನೇ ಇಷ್ಟಪಟ್ಟಿದ್ದಾರೆ ಸರ್. ಒಂದು ಒಳ್ಳೆ ಹಾಡು ಸರ್, ಎಲ್ಲ ಹಾಡು ಕೇಳಿದೆ, ತುಂಬಾ ಚೆನ್ನಾಗಿದೆ. ಗಜ್ಕಿಸ್ತಾನದಂತೂ ಇನ್ನೂ ಬೇರೆ ಲೆವೆಲ್ ಬರುತ್ತೆ. ಖಂಡಿತವಾಗ್ಲೂ ಅದನ್ನ ನಾವು ಮಾತಾಡೋದಕ್ಕಿಂತ ಮಾಡಿ ತೋರಿಸ್ತೀವಿ ಸರ್.
Thank you.
ಅದಕ್ಕೆ ಬಹಳ ಶ್ರಮ ಪಟ್ಟಿರುವಂತ ಜೀವಿ ಅಂದ್ರೆ ನಮ್ಮ ಮೋಹನ್ ಮಾಸ್ಟರ್ ಸರ್. ಯಾಕಂದ್ರೆ ನಾನು ಫಸ್ಟ್ ಟೈಮ್ ಮೀಟ್ ಮಾಡ್ಬೇಕಾದ್ರೆ ಸರ್ ಒಂದು ಮಾಡ್ಕೊಡ್ ಮಾಡ್ಬೇಕಂತ ಸರ್ ಖಂಡಿತ ಸರ್ ಮಾಡೋಣ ಸರ್. ಯಾಕಂದ್ರೆ ನಮ್ಮ ಮೋಹನ್ ಮಾಸ್ಟರ್ ಬಹಳ ದೊಡ್ಡ ದೊಡ್ಡ ಸಿನಿಮಾದಲ್ಲಿ ಮಾಡ್ಕೊಟ್ಟಿದ್ದಾರೆ. ಆಕ್ಚುಲಿ ಹೇಳಕ್ ಹೋದ್ರೆ 250-300 ಸಿನಿಮಾ ಮಾಡೋದು it's not very easy. ಪ್ರತಿಯೊಂದು ಮೂವಿಗೂ ಅವ್ರಿಗೆ ಚಾಲೆಂಜ್ ಇದ್ದೇ ಇರುತ್ತೆ, ಏನೋ ಒಂದು ಕ್ರಿಯೇಟಿವ್ ಮಾಡಬೇಕು. ಯಾಕಂದ್ರೆ ಅವರು ಸಣ್ಣದಿಂದ ಒಂದು ಎತ್ತರವಾಗಿ ಬೆಳೆದಿರೋದಂದ್ರೆ ಅವರ ಡೆಡಿಕೇಶನ್, ಒಂದು ಹಾರ್ಡ್ ವರ್ಕ್ ಮೋಹನ್ ಮಾಸ್ಟರ್. ಯಾಕಂದ್ರೆ ನಾನು ಹೇಳೋಕ್ಕಿಂತ ಮುಂಚೆ ಅವರ ಆಕ್ಟಿವ್ ಕೆಲಸ ಇದೆ ನೋಡಿ, ವೆರಿ ವೆರಿ ಫಾಸ್ಟ್. ಒಂದ್ ದಿವಸ 3 ದಿವಸ ಆಗೋದು ಒಂದ್ ದಿವಸ 2 ದಿವಸ ಮಾಡಿ ಫಿನಿಶ್ ಮಾಡ್ಕೊಡ್ತಾರೆ. ಅದ್ ತಕ್ಕನಾಗೆ ನಮ್ಗೆ ಏನ್ ಅನಿಸ್ಬೇಕೋ ಆ ಕ್ವಾಲಿಟಿನ ತಂದ್ಕೊಡೋ ಮಾಸ್ಟರ್ ಅಂದ್ರೆ ಮೋಹನ್ ಮಾಸ್ಟರ್. ಇಡೀ ಕರ್ನಾಟಕದಲ್ಲಿ ನಾನು ಇಷ್ಟಪಡೋ ಒಂದೇ ಒಂದು ಮಾಸ್ಟರ್, ಇಡೀ ಕರ್ನಾಟಕದಲ್ಲಿ ನಂಬರ್ 1 ಅಂತ ಹೇಳಕ್ ಹೋದ್ರೆ ಮೋಹನ್ ಮಾಸ್ಟರ್. ಯಾಕಂದ್ರೆ ಖಂಡಿತ ಹಾರ್ಡ್ ವರ್ಕು ಅವ್ರಿಗೆ ಗೊತ್ತಿರುತ್ತೆ, ಹಾರ್ಡ್ ವರ್ಕ್ ಮಾಡಿದ್ರೆ ಯಾವ ತರ ಮುಂದಕ್ಕೆ ಹೋಗಿದ್ದಾರೆ ಅಂತ ಚೆನ್ನಾಗಿ ಗೊತ್ತಿದೆ. ಯಾಕಂದ್ರೆ ಒಂದೇ ಸಿನಿಮಾದಲ್ಲಿ ಪಳಗಿದವರು ಅವರು, ಪಳಗಿರೋದವರು ಯಾವ ರೀತಿ ಕಷ್ಟಪಟ್ಟಿದ್ದಾರೆ ಜೀವನದಲ್ಲಿ ಅವ್ರಿಗೆ ಗೊತ್ತಿದೆ. ಕಷ್ಟಪಟ್ಟಿದ್ರೆ ಇಷ್ಟು ಎತ್ತರವಾಗಿ ಬೆಳೆದಿದ್ದಾರೆ ಅವರು. ಸೊ ಅದಕ್ಕೆ ಒಂದು ಇಷ್ಟಪಟ್ಟಿದ್ದೀನಿ, ನನಗೆ ಇಷ್ಟ ಇರೋದು ನಾನು ಖಂಡಿತ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ ಅಷ್ಟೇ. ನಾನು it's very good choreographing, ನಾನು ತುಂಬ ಚೆನ್ನಾಗಿ ಇಷ್ಟಪಟ್ಟಿದ್ದೀನಿ. Thank you master, thank you so much, thank you so much.
Thank you sir. ಅನ್ನದಾತರು ನೀವೇನ್ ಹೇಳ್ತೀರಾ ಅದನ್ನ ಮಾಡ್ಕೊಂಡ್.
ನಾನು ರಂಜಿನಿ ಅಂತ. ರಿಯೋ ಪ್ರೊಡಕ್ಷನ್ ನಮ್ದು. ಮಾಡ್ಲಿಂಗ್ ಆಕ್ಚುಲಿ ನಾವು 7 ಇಯರ್ಸ್ ಇಂದ ಮಾಡ್ಲಿಂಗ್ ಅಲ್ಲಿ ನ್ಯಾಷನಲ್ ಡೈರೆಕ್ಟರ್ ಆಗಿ ಕೆಲಸ ನಿರ್ವಹಿಸಿದ್ದೀನಿ. ಬಟ್ ಇದು ನನ್ನ ಫಸ್ಟ್ ಇಯರ್ ಎಕ್ಸ್ಪೀರಿಯನ್ಸ್ ಇದು ನನ್ಗುನು. Because husband ಜೊತೆ ಸೇರಿ ಮೂವಿ ಮಾಡೋದು. ಮಾಡ್ತಾ ಮಾಡ್ತಾ ಅನುಭವದಲ್ಲಿ ತುಂಬಾ ಕಲ್ತಿದ್ದೀನಿ. It's not so easy, ಇಷ್ಟು ಈಸಿ ಎಲ್ಲ ಮಾಡೋದು. ಅಂದ್ರೆ ನಾವೊಂದು ಪ್ರೂವ್ ಮಾಡ್ತಾ ಇದೀವಿ ಒಂದ್ ಸ್ವಲ್ಪ. ಯಾರಾದ್ರೂ ಚಿತ್ರರಂಗದಲ್ಲಿ ನಾವು ಮಾಡ್ಬೇಕು ಮೂವಿ ಅಂದ್ರೆ ನೋಡೋಣ ಮುಂದಕ್ಕೆ, ನಮ್ಮ ಅನುಭವನು ಅವ್ರಿಗೆ ಹೇಳ್ತೀವಿ. ಆದ್ರೆ ದಯವಿಟ್ಟು ಯಾರ್ಗ್ ಏನೇನ್ ಕನ್ಸಿದೆ ಅಂದ್ರೆ, ಚಿತ್ರರಂಗದಲ್ಲೂ ಕನ್ಸಿದ್ರೆ ದಯವಿಟ್ಟು ಮುಂದಕ್ಕೆ ಬನ್ನಿ. ಯಾಕಂದ್ರೆ ಇವಾಗ ನಮ್ಮ ಕನ್ನಡ ಚಿತ್ರ ಯಾವ್ದೋ ಒಂದು ಲೆವೆಲ್ಗೆ ಹೋಗಿದೆ, ಎಲ್ಲರಿಗೂ ಗೊತ್ತು. ಯಾಕಂದ್ರೆ ಒಂದು ಚಿತ್ರ ಆಗ್ಬೇಕಂದ್ರೆ ಅಷ್ಟು ಸುಲಭ ಅಲ್ಲ. ಒಂದು ಎಕ್ಸಾಂಪಲ್ ಅಂದ್ರೆ ಇವಾಗ ಮೋಹನ್ ಮಾಸ್ಟರ್ದೇ ತಗೊಂತಾ ಇದೀನಿ. ಮೋಹನ್ ಮಾಸ್ಟರ್ ಸರ್, ನಾನು ಇವತ್ತು ಮೋಹನ್ ಮಾಸ್ಟರ್ನ ನೋಡಿದೆ. ಆಕ್ಚುಲಿ ಫಸ್ಟ್ ಡೇನೆ ನೋಡಿದಾಗ ನನಗೆ ತುಂಬಾ ಖುಷಿ ಆಯ್ತು. Because ಅವ್ರು ಇಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದಾರೆ ಅಂತಂದ್ರೆ, ಕೆಲವೊಬ್ರು ಮಾಸ್ಟರ್ಸ್ಗಳು ಒಂಥರ ಅವ್ರ ಲೆವೆಲೇ ಥಿಂಕಿಂಗು, ಹೊಸೊಬ್ರು ಬಂದಿದ್ದಾರೆ, ಇವ್ರನ್ನ ಹೆಂಗೆ ಇದ್ ಮಾಡೋದು ಅಂತ ಆತರ ಏನು ಇಲ್ಲ. ಅವ್ರೆಷ್ಟು ಚೆನ್ನಾಗಿ ನಮ್ಗೆ ಸಹಕಾರ ಮಾಡ್ತಾ ಇದಾರೆ ಅಂತಂದ್ರೆ, ಇಲ್ಲ ಈ ತರ ಮಾಡಿ, ಈ ತರ ಮಾಡಿ, ಆ ಕ್ವಾಲಿಟಿನೂ ವಾವ್, ತುಂಬಾ ಚೆನ್ನಾಗಿದೆ. ಆಕ್ಚುಲಿ ನಿಮ್ಗೆ ಸಾಂಗ್ ತೆರೆ ಮೇಲೆ ಬಂದಾಗ ನೀವೇ ಹೇಳ್ತೀರಾ ನಾನು ಹೇಳಿದ ಮಾತು ನಿಜ ಅಂತ ಹೇಳ್ಬಿಟ್ಟು. ಅಂಡ್ ದಯವಿಟ್ಟು ಎಲ್ಲರೂ ಮುದುಡಿದ ಎಲೆಗಳನ್ನ ನೋಡಿ ಇಷ್ಟಪಡಿ. ಕಂಟೆಂಟ್ ತುಂಬಾ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲೀಸ್ ಎಲ್ಲ ಬಂದ್ಬಿಟ್ಟು ನೋಡೋ ಅಂತ ಮೂವಿ. ಅಂಡ್ ಎಲ್ಲರಿಗೂ ಇಷ್ಟ ಪಟ್ಟೆ ಪಡ್ತೀರಾ ಅಂತ ಹೇಳ್ಬಿಟ್ಟು ಒಂದು ಭರವಸೆಯಿಂದ ನಾವು ಮೂವಿ ತಗೊಂತಾ ಇದೀವಿ. ಎಲ್ಲರೂ ಬಂದು ಹಾರೈಸಿ ಇಷ್ಟಪಡಿ. ಅಂಡ್ ಪ್ಲೀಸ್ ಪ್ರೆಸ್ ಮೀಡಿಯಾದವ್ರು ನಿಮ್ಗೂ ತುಂಬಾ ಧನ್ಯವಾದಗಳು. ಪ್ರತಿ ಸರಿ ನಾವು ಕರೆದಾಗ ಬಂದ್ಬಿಟ್ಟು ನೀವು ನಮ್ ಜೊತೆ ಸಹಕರಿಸ್ತಾ ಇದ್ದೀರಾ. ಹಿಂಗೆ ಮುಂದಕ್ಕೆ ಇದೇ ತರ ಸಹಕರಿಸಿ. Thank you.
ಏನ್ ಅನ್ಸುತ್ತೆ ಕತೆ?
ಸರ್, ನಾನು ಇಷ್ಟು ದಿನ ಮಾಡಿರೋ ಪಾತ್ರಗಳಿಗೂ ಈ ಪಾತ್ರಗಳಿಗೂ ನಾನು ಒಪ್ಕೊಳ್ಳೋ ಕಾರಣ ಬಂದೇನಂದ್ರೆ ಕ್ಯಾರೆಕ್ಟರೈಸೇಷನ್ ಸರ್. ತುಂಬಾ ಓವರ್ ಆಕ್ಟಿವ್ ಇರೋ ಒಬ್ಬ ವ್ಯಕ್ತಿ, ಯಾವುದೇ ವಿಷಯ ಸಿಕ್ಕಿದ್ರು ಸಿಕ್ಕಾಪಟ್ಟೆ ಮಾತಾಡ್ತಾನೆ. ಮಾತಾಡ್ಬೇಕಾಗಿರೋ ವಿಷಯದಲ್ಲಿ ಸಿಕ್ಕಾಪಟ್ಟೆ ಮಾತಾಡ್ತಾನೆ, ಮಾತಾಡಬಾರ್ದು ಅಂದ್ರೆ ಒಟ್ನಲ್ಲಿ ಮಾತಾಡ್ತಾನೆ ಸರ್. ಹ್ಯೂಮರ್ ಇರುವಂತ ಒಂದು ಪಾತ್ರ ತುಂಬಾ ಚೆನ್ನಾಗಿದ್ದ ಪಾತ್ರ ಸಿಕ್ಕಿದ್ರಿಂದ ನನ್ಗೆ ಇಷ್ಟ ಆಯ್ತು. ಸೊ ಒಪ್ಕೊಂಡೆ. ಒಳ್ಳೆ ಟೀಮ್ ಸರ್ ನನಗೆ ಈ ಸಿನಿಮಾದಲ್ಲಿ. ರಂಜಿತ್ ಕುಮಾರ್ ಅಂತ ಹೊಸಬ್ರು, ದರ್ಶನ್ ಸೂರ್ಯ ಅಂತ ಹೊಸಬ್ರು, ಜೊತೆಲಿ ನನ್ನ ಪೇರ್ ನಿಖಿತಾ ಮಾಡ್ತಾ ಇದ್ದಾರೆ, ಜೊತೆಲಿ ಪಾವನಿ ಅವ್ರು ಮಾಡ್ತಿದ್ದಾರೆ, ಸುಮಾರು ಜನ ಶೋಭರಾಜ್ ಅವರಾಗಿರ್ಲಿ, ಭವ್ಯ ಅವರಾಗಿರ್ಲಿ, ಸುಮಾರು ದೊಡ್ಡ ದೊಡ್ಡ ಪಾತ್ರಗಳು ಈ ಸಿನಿಮಾಲಿ ಇರೋದ್ರಿಂದ ನಮ್ಗೆ ಬಹಳ ಖುಷಿ ಆಯ್ತು, ನಂಗೆ ಹೆಮ್ಮೆ ಆಯ್ತು. ಯಾಕೆಂದ್ರೆ ಹಿಂದೆ ನನ್ನ ತಂದೆ ಸಿನಿಮಾದಲ್ಲೂ ಅವರೆಲ್ಲರೊಟ್ಟಿಗೆ ನಾ ಕೆಲಸ ಮಾಡಿದೀವಿ. ನಾ ಶೂಟಿಂಗ್ ಸೆಟ್ಸ್ಗೆ ಹೋದಾಗ್ಲೂ ಕೂಡ ಅವ್ರು ಅಭಿನಯ ಮಾಡೋದನ್ನ ನಾನು ನೋಡ್ತಾ ಇದ್ದೆ. ಇವಾಗ ಅವರೊಟ್ಟಿಗೆ ನಾ ಕೆಲಸ ಮಾಡುವಾಗ, ಸ್ಕ್ರೀನ್ ಶೇರ್ ಮಾಡುವಾಗ I feel very happy about that sir. ಖುಷಿ ಆಯ್ತು
ಯಾವ ಸರ್ ಪಾಠ ಒಳ್ಳೆ ಇದರಲ್ಲಿ ಇಷ್ಟ ಆಗಿದ್ದು ಇದರಲ್ಲಿ?
ಸರ್. ಇದರಲ್ಲಿ ಇಲ್ಲಿ ಏನಾಗೋದು ಗೊತ್ತಾ ಸರ್, ಇಲ್ಲಿ ನಮ್ಗೆ ನಮ್ ಡೈರೆಕ್ಟರ್ ಶಂಕರ್ ಸರ್ ಏನ್ ಮಾಡೋರು, ನಂದನ್ನ ಫಸ್ಟ್ ಡೇ ಅವ್ರು ನನ್ನ ಅರ್ಥ ಮಾಡ್ಕೊಳ್ಳೋ ಸ್ವಲ್ಪ ಟೈಮ್ ತಗೊಂಡ್ರು. ನಾನು ಅರ್ಥ ಮಾಡ್ಕೊಂಡ್ಮೇಲೆ ಏನ್ ಮಾಡಿದ್ರು ಶಂಕರ್ ಸರ್ ಅಂದ್ರೆ ಡೈಲಾಗ್ ಶೀಟ್ ನನ್ಗೆ ಕೊಟ್ಬಿಡೋರು ಸರ್. ನಾನು ಹ್ಯೂಮರ್ ಪ್ಲೇ ಮಾಡ್ಕೊಂಡು ಹೋಗುವಾಗ ಏನಾಗೋದು, ನಂಗೆ ಒಂದ್ ಶೀಟ್ ಡೈಲಾಗ್ ಶೀಟ್ ಕೊಟ್ಟ ಅಂದ್ರೆ ನಾನು ನಮ್ಮ ಟೀಮ್ ಎಲ್ಲ ಕೂತ್ಕೊಂಡು ಅದನ್ನ ಒಂದೂವರೆ ಮಾಡ್ಕೊಂಡು ನಮ್ ಹ್ಯೂಮರ್ ಎಲ್ಲ ಆಡ್ ಮಾಡ್ಕೊಂಡು ಬಿಟ್ಬಿಟ್ಟಿದ್ರು ಸರ್. ನನ್ಗೆ ಇಲ್ಲಿ ಒಂದ್ ಪರ್ಟಿಕ್ಯುಲರ್ ಸೀನ್ ಅಂತ ಹೇಳೋದು ಬಹಳ ಕಷ್ಟ ಆಗುತ್ತೆ ಚೂಸ್ ಮಾಡೋದಕ್ಕೆ. ಯಾಕೆಂದ್ರೆ ನಾನು ಎವ್ರಿ ಸಿಂಗಲ್ ಡೇ ನಾನು ಶೂಟಿಂಗ್ ಸೆಟ್ ಬಂದಾಗ ಎಂಜಾಯ್ ಮಾಡ್ತೀನಿ. ಪ್ರತಿಯೊಂದು ಕೆಲಸನೂ ಕೂಡ ನಾನು ಡೈರೆಕ್ಟರ್ಗೆ ಇದು ಓಕೆನಾ ಇದು ಓಕೆನಾ ಕೇಳಿ ಕೇಳಿ ಅವ್ರಿಗೆ ಏನ್ ರಿಕ್ವೈರ್ಮೆಂಟ್ ಇದೆ, ನಮ್ಮ DOPಗೆ ಏನ್ ರಿಕ್ವೈರ್ಮೆಂಟ್ ಇದೆ, ಎಲ್ಲ ನೀಟಾಗಿ ನಾವು ಪ್ಲಾನ್ ಅಪ್ ಮಾಡಿ ಪ್ರೋಗ್ರಾಮಿಂಗ್ ಮಾಡ್ಕೊಂಡು ನಾವು ಶೂಟ್ ಮಾಡ್ತಾ ಇದೀವಿ ಸರ್. ಒಂದು ಪರ್ಟಿಕ್ಯುಲರ್ ಸೀನ್ ಅಂತಿಲ್ಲ, ನನ್ಗೆ ಈ ಕ್ಯಾರೆಕ್ಟರ್ ತುಂಬಾ ಇಷ್ಟ.
Thank you sir.
Thank you sir.
Madam,
ಎಲ್ಲರಿಗೂ ಮೊದಲನೇದಾಗಿ ನಮಸ್ಕಾರ. ನಾನು ನಿಖಿತಾ ಸ್ವಾಮಿ. ಈ ಸಿನಿಮಾದಲ್ಲಿ ಪಂಕಜ್ ಅವರ ಕೋ ಆರ್ಟಿಸ್ಟ್ ಆಗಿ ನಾನು ರೋಲ್ ಪ್ಲೇ ಮಾಡ್ತಿದ್ದೀನಿ. ಒಂದು ಕಂಪ್ಲೀಟ್ ಕಾಲೇಜ್ ಹುಡುಗಿ ಕ್ಯಾರೆಕ್ಟರ್ ಇದು. ಪಂಕಜ್ ಸರ್ ಹೇಳ್ದಾಗೆ ಒಂದು ಕಂಪ್ಲೀಟ್ ಬಬ್ಲಿ ಬಬ್ಲಿ ಅನ್ನೋ ಕಪಲ್ ನಮ್ದು. Very active and sense of humour ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ.
ಈ ಸಿನಿಮಾ ಮಾತ್ರ ಅಲ್ಲ, ಇರೋ ಕ್ಯಾರೆಕ್ಟರ್ ಹಂಗೆ ಹಂಗೆ ಹಂಗೆ.
<laughs> ಯಾ, ಹೌದು, ನನ್ನ ಆಲ್ಮೋಸ್ಟ್ ಎಲ್ಲರೂ ಅಷ್ಟಲ್ಲ, ಹುಡುಗಿ ಅಂದ್ಮೇಲೆ ಬಬ್ಲಿ ಆಗಿರ್ತಾರೆ. ಸೊ ಅದೇ ಕ್ಯಾರೆಕ್ಟರ್ ನ ನಾನು ಇಲ್ಲೂ ಕೂಡ ಪ್ಲೇ ಮಾಡ್ತಾ ಇದ್ದೀನಿ. ಅಂಡ್ ಒಂದು ಬ್ಯಾಂಗ್ಳೂರ್ ಹುಡುಗಿರು ಹೇಗಿರ್ತಾರೆ ಅಂಡ್ ಒಂದು ಲವ್ ಸ್ಟೋರಿ ಹೇಗಿರುತ್ತೆ, ಒಂದು ಪ್ರತಿ ಒಂದು ಲವ್ ಸ್ಟೋರಿ ಇವಾಗಿನ ಕಾಲದಲ್ಲಿ ಹೇಗೆ ಟ್ರೆಂಡಿಂಗ್ ಇದೆ. ಸೊ ಈ ತರ ಕಾನ್ಸೆಪ್ಟ್ ನ ನಮ್ಮ ಶಂಕರ್ ಸರ್ ಅವರು ತೋರಿಸಿದ್ದಾರೆ. ಅಂಡ್ ನನ್ಗೆ ಸ್ಪೆಷಲಿ ತುಂಬಾ ಇಷ್ಟ ಆಗಿದ್ದು ಎಮೋಷನ್ ನ ಕ್ಯಾರಿ ಮಾಡಿದ್ದಾರೆ. ಒಂದು ನಾರ್ಮಲ್ ಕಾಲೇಜ್ ಹುಡುಗ ಹುಡುಗಿ ಅನ್ನೋ ತರ ಏನೂ ಇಲ್ಲ, ಒಂದು ಎಮೋಷನ್ ಕ್ಯಾರಿ ಆಗಿದೆ. ಇದೊಂದು ಕ್ಯಾರೆಕ್ಟರ್ಗೆ ಯಾಕೆ ಇವರು ಹ್ಯೂಮರಸ್ ಆಗಿದ್ದಾರೆ, ಯಾಕೆ ಇರೋದು ಅಂತ ಒಂದು ಕತೆ ಇದೆ ಅದಕ್ಕೇನೆ. ಸೊ ಹಾಗಾಗಿ I personally like it.
ಇವ್ರಿಗೆ ಹಿಂದೆ ಯಾವ ಫಿಲಮ್?
ಹಾಡುಗಳು, ಸಾಂಗ್ಸ್.
ಹೌದು, ನಾವು ಮೊನ್ನೆ ಇವಾಗ ಕೂಡ ಇದು ಕಾಲೇಜ್ ಪೋರ್ಷನ್ ಸಾಂಗ್ ಶೂಟ್ಸ್ ಮಾಡ್ತಿದೀವಿ. ಮೊನ್ನೆ ಎಲ್ಲ ಸಾಂಗ್ ಶೂಟಿಂಗ್ ಮುಗಿಸ್ಕೊಂಡ್ ಬಂದಿದೀವಿ. ಬಜರಂಗಿ ಮೋಹನ್ ಅವರು ಕೊರಿಯೋಗ್ರಾಫ್ ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಬಂದಿದೆ. And yes, I am very much excited to wait for the songs.
ಇದು ಹಿಂದೆ ಯಾವ್ದು ಫಿಲಮ್?
ನೆಕ್ಸ್ಟ್ ನಂದು ಟಕೀಲಾ ರಿಲೀಸ್ ಆಗ್ತಾ ಇದೆ ಧರ್ಮ ಕೀರ್ತಿರಾಜ್ ಜೊತೆಗೆ. ಮತ್ತೆ ಬಿಗ್ ಬಾಸ್ ಪ್ರಥಮ್ ಅವ್ರದ್ದು ಫಸ್ಟ್ ನೈಟ್ ವಿತ್ ದೆವ್ವ ಅಂತ ಒಂದು ಮೂವಿ ಬರ್ತಾ ಇದೆ. ಸೊ ಅದ್ರಲ್ಲಿ ಅದು ರಿಲೀಸ್ ಆಗ್ತಿದೆ. ಅಂಡ್ ಇದಕ್ ಮುಂಚೆ ನಂದು ಆಕಾಶವಾಣಿ, ಜಲ್ಲಿಕಟ್ಟು, ಸದ್ದು ಇದೆಲ್ಲ ಮೂವಿ ರಿಲೀಸಸ್ ಆಗಿದೆ ಆಲ್ರೆಡಿ.
Thank you.
Thank you, ma'am.
Thank you.